ಹಾಯ್, ಎಲ್ಲರಿಗೂ ನಮಸ್ಕಾರ. Inchara Kannada ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂರ್ವಜರ ಕಾಲದಿಂದಲೂ ಗೆಡ್ಡೆ ಗೆಣಸುಗಳನ್ನು ಒಂದು ಆರೋಗ್ಯಕರವಾದ ಆಹಾರವಾಗಿ ಸೇವನೆ ಮಾಡಿಕೊಂಡು ಬಂದಿದ್ದಾರೆ. ಗೆಣಸಿನಲ್ಲಿ ಇರುವಂತಹ ಹಲವಾರು ರೀತಿಯ ಪೌಷ್ಟಿಕಾಂಶಗಳು ದೇಹಕ್ಕೆ ತುಂಬಾನೇ ಒಳ್ಳೆಯದು ಮತ್ತು ಇವು ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ತುಂಬಾ ಸಹಕಾರಿಯಾಗಿವೆ. ಎಷ್ಟೋ ಬಗೆಯ ಗೆಡ್ಡೆ ಗೆಣಸುಗಳಲ್ಲಿ ನೇರಳೆ ಬಳ್ಳಿ ಗೆಣಸು ಸಹ ಒಂದು. ಇಂಗ್ಲಿಷ್ನಲ್ಲಿ ಇದನ್ನು Purpleyam ಎಂದು ಕರೆಯಲಾಗುತ್ತದೆ. ಇದು ಸಹ ಪೌಷ್ಟಿಕಾಂಶಗಳ ಸಮೃದ್ಧ ಮೂಲಗಳನ್ನು ಹೊಂದಿದೆ. ಪೊಟ್ಯಾಸಿಯಂ, ಸೋಡಿಯಂ, ಕಬ್ಬಿಣ, ಕ್ಯಾಲ್ಸಿಯಂ, ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಅನ್ನು ಹೊಂದಿರುವುದರಿಂದ ನೈಸರ್ಗಿಕವಾಗಿ ಬೆಳೆಯುವಂತಹ ಇಂತಹ ಗೆಡ್ಡೆ ಗೆಣಸುಗಳನ್ನ ನಮ್ಮ ಆಹಾರದ ಜೊತೆಗೆ ಸೇರಿಸಿಕೊಳ್ಳಬೇಕು. ಏಕೆಂದರೆ ನಾವು ಸೇವಿಸುವ ಆಹಾರಕ್ಕೂ ಆರೋಗ್ಯಕ್ಕೂ ನೇರ ಸಂಬಂಧವಿದೆ. ಹಾಗಾದರೆ ಬನ್ನಿ, ಈ genasanna ಬೆಳೆಯುವುದು ಹೇಗೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಕೆಲವು ಬಗೆಯ ಗೆಣಸುಗಳನ್ನ, ಉದಾಹರಣೆಗೆ ಮರಗೆಣಸನ್ನ ಬೆಳೆಯುವುದಾದರೆ ಈಗಾಗಲೇ ಬೆಳೆದಿರುವಂತಹ ಗೆಣಸಿನ ಕಡ್ಡಿಯನ್ನ ನೆಟ್ಟರೆ ಅದು ಬೆಳೆಯುತ್ತದೆ. ಆದರೆ ಇದು ಬಳ್ಳಿ ಗೆಣಸಾಗಿರುವುದರಿಂದ ಇದನ್ನ ಬೆಳೆಸಬೇಕಾದ್ರೆ ಈ ಗೆಣಸಿನಲ್ಲಿಯೇ ಈ ರೀತಿಯಾದಂತಹ ಚಿಗುರುಗಳು ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ಕಾಣ್ತಾ ಇರುವಂತಹ ಈ ಗೆಣಸಿನಲ್ಲಿ ಚಿಗುರೊಡೆದು ಬೇರುಗಳು ಸಹ ಕಾಣ್ತಾ ಇವೆ. ಇದಕ್ಕೆ ಯಾವುದೇ ರೀತಿಯಾದ ಮಣ್ಣು ಅಥವಾ ನೀರು ಇಲ್ಲದೇನೆ ಇದು ಸುಮಾರು ಒಂದೂವರೆ ಮೊಳದಷ್ಟು ಉದ್ದ ಬೆಳೆದಿದೆ. ಇದನ್ನ ಭೂಮಿಯಲ್ಲಿ ನೆಡೋದಕ್ಕೆ ಇಷ್ಟು ಉದ್ದ ಬೆಳೆಯುವವರೆಗೂ ಕಾಯುವ ಅಗತ್ಯವಿಲ್ಲ. ಆದರೆ ಇದರ ಬೆಳವಣಿಗೆ ನೋಡಲು ತುಂಬಾ ಸುಂದರವಾಗಿರೋದ್ರಿಂದ ಇದನ್ನ ನೆಡದೆ ಹಾಗೆ ಇಟ್ಟಿದ್ದೆ. ಇದನ್ನ ನೆಡದೆ ಹಾಗೆ ಇಟ್ಟಿದ್ರೆ ಇದು ಬಳ್ಳಿ ಮಾತ್ರ ಬೆಳೀತಾ ಇದೆ, ಆದ್ರೆ ಇದರಲ್ಲಿ ಯಾವುದೇ ರೀತಿ ಎಲೆಗಳು ಡೆವಲಪ್ ಆಗ್ತಾ ಇಲ್ಲ. ನಾವು ಈ genasanna ಬೆಳೆಸಬೇಕಾದ್ರೆ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಚಿಗುರು ಕಂಡೊಡನೆ ಇದನ್ನ ನಾವು ಮೂರು ಅಥವಾ ನಾಲ್ಕು ತುಂಡುಗಳನ್ನಾಗಿ ಮಾಡಿಕೊಂಡು ಇದನ್ನ ನಾವು ಭೂಮಿಯಲ್ಲಿ ಅಥವಾ ಒಂದು ಅಗಲವಾದ ಗ್ರೋ ಬ್ಯಾಗ್ ನಲ್ಲಿ ನೆಟ್ಟರೆ ಸಾಕು, ಅದು ಚೆನ್ನಾಗಿ ಬೆಳೆದು ಬಳ್ಳಿಯಾಗಿ ಹಬ್ಬಿಕೊಳ್ಳುತ್ತದೆ. ನಾವು ಪೂರ್ತಿ genasanna ಒಂದೇ ಜಾಗದಲ್ಲಿ ನೆಡಬಹುದು ಅಥವಾ ಒಂದೇ ಗೆಣಸಿನಿಂದ ಈ ರೀತಿಯಾಗಿ ನಾವು ತುಂಡು ತುಂಡುಗಳನ್ನಾಗಿ ಮಾಡಿಕೊಂಡು ನಾಲ್ಕರಿಂದ ಐದು ಗಿಡಗಳವರೆಗೂ ಸಹ ನಾವು ಬೆಳೆಸಬಹುದು. ಬೇರೆ ಬೇರೆ ಪಾಟಲ್ಲಿ ಅಥವಾ ಬೇರೆ ಬೇರೆ ಜಾಗದಲ್ಲಿ ಹಾಕಿ ಬೆಳೆಸಬಹುದು. ನಾನು ಇಲ್ಲಿ ಇದನ್ನು ಒಂದು ಅಗಲವಾದ ಪ್ಲಾಸ್ಟಿಕ್ ಚೀಲದಲ್ಲಿ ನೆಡ್ತಾ ಇದ್ದೀನಿ. ನಾನು ಇದರ ಪಾಟಿಂಗ್ ಮಿಕ್ಸ್ಗೆ ಗಾರ್ಡನ್ ಸಾಯಿಲ್, ಲೀಫ್ ಕಂಪೋಸ್ಟ್ ಮತ್ತು ಹಸುವಿನ ಸಗಣಿ ಗೊಬ್ಬರವನ್ನ ತಗೊಂಡಿದ್ದೀನಿ. ಇದು ಬಳ್ಳಿ ಗಿಡವಾಗಿರೋದ್ರಿಂದ ಇದು ಹಬ್ಬಿಕೊಂಡು ಬೆಳೆಯೋದಕ್ಕೆ ಒಂದು ಸಪೋರ್ಟ್ ಅನ್ನ ಕೊಡ್ಬೇಕಾಗುತ್ತೆ. ಈ genasanna ಬೆಳೆಸೋದು ತುಂಬಾನೇ ಸುಲಭ. ಸ್ವಲ್ಪ ಗೊಬ್ಬರ, ನೀರು ಹಾಗೆ ಇದು ಹಬ್ಬಿಕೊಳ್ಳೋದಕ್ಕೆ ಒಂದು ಸಪೋರ್ಟ್ ಅನ್ನ ಮಾಡಿದ್ರೆ ಅದು ಚೆನ್ನಾಗಿ ಬೆಳೆಯುತ್ತದೆ.
ಈ Purpleyam ಅಥವಾ ನೇರಳೆ genasu, ಇದರಲ್ಲಿ ಎರಡು ವಿಧಗಳಿವೆ. ಒಂದು ಸಂಪೂರ್ಣವಾಗಿ ನೇರಳೆ ಬಣ್ಣದಿಂದ ಕೂಡಿರುವಂತಹ genasu, ಮತ್ತೊಂದು ಬಂದು ಗೆಣಸಿನ ಒಳಭಾಗದಲ್ಲಿ ಸ್ವಲ್ಪ ಭಾಗ ಮಾತ್ರ ಪರ್ಪಲ್ ಅಥವಾ ನೇರಳೆ ಬಣ್ಣದಿಂದ ಕೂಡಿರುವಂತದ್ದು. ಇಲ್ಲಿ ನಾವು ನೋಡ್ಬೋದು, ಇದನ್ನ ಮಣ್ಣಿನಲ್ಲಿ ನೆಟ್ಟಂತಹ ಒಂದೆರಡು ವಾರಗಳಲ್ಲಿ ಎಲೆಗಳೆಲ್ಲ ಚೆನ್ನಾಗಿ ಚಿಗುರಿ ಇದು ಬಳ್ಳಿಯಾಗಿ ಹಬ್ಬಿಕೊಂಡು ಚೆನ್ನಾಗಿ ಬೆಳೀತಾ ಇದೆ. ಇದರ ಎಲೆಗಳು ಸಹ ನೋಡೋದಕ್ಕೆ ತುಂಬಾನೇ ಸುಂದರವಾಗಿ ಕಾಣ್ತವೆ. ಇತ್ತೀಚಿನ ದಿನಗಳಲ್ಲಿ ನಾವು ಮರೆತೇ ಹೋಗುತ್ತಿರುವಂತಹ ನೈಸರ್ಗಿಕವಾಗಿ ಬೆಳೆಯುವಂತಹ ಇಂತಹ ಗೆಡ್ಡೆ ಗೆಣಸುಗಳನ್ನ ನಾವು ನಮ್ಮ ಆಹಾರದ ಜೊತೆಗೆ ಸೇರಿಸಿಕೊಂಡು ಅವುಗಳ ಉಪಯೋಗವನ್ನ ಪಡೆದುಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.